ಖಾಸಗಿ ಬಸ್ ನಿಲ್ದಾಣದಿಂದ ಬಿಎಚ್ ರಸ್ತೆಯಲ್ಲಿ ಸಾಗಿ ಆಲ್ಕೊಳ ವೃತ್ತದಲ್ಲಿ ಖಾಸಗಿ ಬಸ್ಗಳು ಸಾಗರ, ಜೋಗ್ ಫಾಲ್ಸ್, ಹೊಸನಗರ, ಶಿಕಾರಿಪುರ, ಹೊನ್ನಾಳಿ, ನ್ಯಾಮತಿ, ಸೊರಬ ಮೊದಲಾದ ಊರುಗಳಿಗೆ ತೆರಳುತ್ತಾ ಇದ್ವು. ಆದರೆ ಬುಧವಾರ ಮಧ್ಯಾಹ್ನದ ವೇಳೆಗೆ ಸಂಚಾರಿ ಪೊಲೀಸರು ಬಸ್ ಮಾರ್ಗವನ್ನೇ ದಿಢೀರ್ ಎಂದು ಬದಲಾಯಿಸಿದ್ದಾರೆ. ಇದರಿಂದ ಪ್ರತಿನಿತ್ಯ ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ಸುಸ್ತು ಬಿದ್ದಿದ್ದಾರೆ. ಜೊತೆಗೆ ಪೊಲೀಸರ ಕ್ರಮಕ್ಕೆ ಹಿಡಿ ಶಾಪವನ್ನು ಸಹ ಹಾಕಿದ್ದಾರೆ. ಈ ಮಾರ್ಗದಲ್ಲಿ ಮೆಗ್ಗಾನ್ ಆಸ್ಪತ್ರೆ, ಪ್ರವಾಸಿ ಮಂದಿರ, ಆಯನೂರು ಗೇಟ್ ಹಾಗೂ ಎಪಿಎಂಸಿ ಬಳಿ ನೂರಾರು ಪ್ರಯಾಣಿಕರು ಬಸ್ಗಳಿಗೆ ತೆರಳುತ್ತಾ ಇದ್ರು. ವಯೋವೃದ್ಧರು, ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು ಎಂದಿನಂತೆ ತಮ್ಮ ಬಸ್ಗಳಿಗೆ ಕಾದು ಕುಳಿತು ತೆರಳುತ್ತಾ ಇದ್ರು. ಆದ್ರೆ ಪೊಲೀಸರ ಪ್ರಯೋಗದಿಂದ ನೂರಾರು ಜನರು ಆಟೋಗಳಿಗೆ ಹಣ ತೆತ್ತು ಬಸ್ ಬರುವಲ್ಲಿಗೆ ತೆರಳಿದರು. ಗುರುವಾರ ಬೆಳಿಗ್ಗೆ ಆಲ್ಕೊಳ ವೃತ್ತದಿಂದ ಬಸ್ ನಿಲ್ದಾಣಕ್ಕೆ ಬರುವ ಬಸ್ಗಳನ್ನ ಗೋಪಾಳ ರಸ್ತೆ ಮೂಲಕ ಸಾಗುವಂತೆ ಮಾಡಿದ ಪೊಲೀಸರು ಪ್ರಯಾಣಿಕರಿಗೆ ಮತ್ತಷ್ಟು ತೊಂದರೆಯಾಗುವಂತೆ ಮಾಡಿದ್ರು. ಹಿಂದೆಯೂ ಹಲವು ಬಾರಿ ಇಂತಹ ಪ್ರಯೋಗ ನಡೆಸಿ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿತ್ತು. ಪುನಃ ಅದೇ ಪ್ರಯೋಗವನ್ನ ಸಂಚಾರಿ ಪೊಲೀಸರು ಯಾವುದೇ ಪೂರ್ವ ಮಾಹಿತಿ ನೀಡದೆ ಕೈಗೊಂಡಿರೋದು ಅಸಮಾಧಾನಕ್ಕೆ ಕಾರಣವಾಗಿದೆ. ಖಾಸಗಿ ಬಸ್ ನಿಲ್ದಾಣದಿಂದ ಬಿಎಚ್ ರಸ್ತೆಯಲ್ಲಿ ಸಾಗಿ ಆಲ್ಕೊಳ ವೃತ್ತದಲ್ಲಿ ಖಾಸಗಿ ಬಸ್ಗಳು ಸಾಗರ, ಜೋಗ್ ಫಾಲ್ಸ್, ಹೊಸನಗರ, ಶಿಕಾರಿಪುರ, ಹೊನ್ನಾಳಿ, ನ್ಯಾಮತಿ, ಸೊರಬ ಹೀಗೆ ಮೊದಲಾದ ಊರುಗಳಿಗೆ ತೆರಳ್ತಾ ಇದ್ವು. ಆದ್ರೆ ಬುಧವಾರ ಮಧ್ಯಾಹ್ನದ ವೇಳೆಗೆ ಸಂಚಾರಿ ಪೊಲೀಸರು ಬಸ್ ಮಾರ್ಗವನ್ನೇ ದಿಢೀರ್ ಎಂದು ಬದಲಾಯಿಸಿದ್ದಾರೆ. ಇದರಿಂದ ಪ್ರತಿನಿತ್ಯ ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ಸುಸ್ತು ಬಿದ್ದಿದ್ದಾರೆ. ಜೊತೆಗೆ ಪೊಲೀಸರು ಕ್ರಮಕ್ಕೆ ಇಡೀ ಶಾಪವನ್ನು ಸಹ ಹಾಕಿದ್ದಾರೆ. ಈ ಮಾರ್ಗದಲ್ಲಿ ಮೆಗ್ಗಾನ್ ಆಸ್ಪತ್ರೆ, ಪ್ರವಾಸಿ ಮಂದಿರ, ಆಯನೂರು ಗೇಟ್ ಹಾಗೆ ಎಪಿಎಂಸಿ ಬಳಿ ನೂರಾರು ಪ್ರಯಾಣಿಕರು ಬಸ್ಗಳಿಗೆ ತೆರಳುತ್ತಾ ಇದ್ರು. ವಯೋವೃದ್ಧರು, ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು ಎಂದಿನಂತೆ ತಮ್ಮ ಬಸ್ಗಳಿಗೆ ಕಾದು ಕುಳಿತು ತೆರಳುತ್ತಾ ಇದ್ರು. ಆದ್ರೆ ಪೊಲೀಸರ ಪ್ರಯೋಗದಿಂದ ನೂರಾರು ಜನರು ಆಟೋಗಳಿಗೆ ಹಣ ತೆತ್ತು ಬಸ್ ಬರುವಲ್ಲಿಗೆ ತೆರಳಿದ್ರು. ಗುರುವಾರ ಬೆಳಿಗ್ಗೆ ಆಲ್ಕೊಳ ವೃತ್ತದಿಂದ ಬಸ್ ನಿಲ್ದಾಣಕ್ಕೆ ಬರುವ ಬಸ್ಗಳನ್ನ ಗೋಪಾಳ ರಸ್ತೆ ಮೂಲಕ ಸಾಗುವಂತೆ ಮಾಡಿದ ಪೊಲೀಸರು ಪ್ರಯಾಣಿಕರಿಗೆ ಮತ್ತಷ್ಟು ತೊಂದರೆ ಆಗೋ ರೀತಿ ಮಾಡಿದ್ದಾರೆ. ಹಿಂದೆಯೂ ಹಲವು ಬಾರಿ ಇಂತಹ ಪ್ರಯೋಗ ನಡೆಸಿ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿತ್ತು. ಪುನಃ ಅದೇ ಪ್ರಯೋಗವನ್ನ ಸಂಚಾರಿ ಪೊಲೀಸರು ಯಾವುದೇ ಪೂರ್ವ ಮಾಹಿತಿಯನ್ನ ನೀಡದೆ ಕೈಗೊಂಡಿರೋದು ಅಸಮಾಧಾನಕ್ಕೆ ಕಾರಣವಾಗಿದೆ.